ಅಯ್ಯ, ಇನ್ನು ಕುರ್ಚಿನ ಹಾಕಿಲ್ಲ. ನಾನು ಅಲ್ಲಿ ಯಾರೋ ಸಿಕ್ಕದ್ರ ಅಂತ ತಗೊಂಡು ಮಾತಾಡ್ಕೊಂಡು ನಿಂತ್ಬಿಟ್ಟೆ. ಈಕಿ ಎಲ್ಲೋದ್ಲು ಸರಸ್ವತಿ? ಏ ಸರಸ್ವತಿ, ಬಾಯಿಲೆ.
ಈಗ ಬಂದ್ರೆ ನೀವ ಇಟ್ಟೋತ್ ಎಲ್ಲಿದ್ರಿ? ಯಾರು ಸಿಗೋಕಿಲ್ಲ, ಪಂಚಾಯತಿ ಹೊಡ್ಕೊಂಡು ನಿಂತು ಬಿಡ್ತೀರಲ್ಲ. ಹಾ, ಅಟು ಅಲ್ದೆ ಬೊಂಬೆ ಹೊಡ್ಯಾಕತ್ತೀರಿ. ಹಂಚಿಲ್ಲ ಸದ್ಯ, ಇದ್ರೆ ಹಾರ್ ಹೋಗ್ತಿದ್ವು.
ಏ ಸುಮ್ಮನೆ ಬಾಂಬ್ಡ ಹೊಡಿತೀನಂತ. ಅಲ್ಲ, ಆ, ಇನ್ನೇನ್ ಹತ್ತು ಹದಿನೈದು ನಿಮಿಷದಾಗ ಬರಕತ್ತಾರ, ಒಂದು ಕುರ್ಚಿ ಹಾಕಿಲ್ಲಲ್ಲ ನೀನ? ಹಾ, ಏನ್ ಮಾಡಕತ್ತಿದೆ ಇಟ್ಟೊತ್ತ? ನನಗೆ ಬಿಡ, ಅಲ್ಲಿ ಯಾರೋ ಸಿಕ್ಕಿದ್ರೆ ಮಾತಾಡ್ಕೊಂಡು ನಿಂತೆ, ಗೊತ್ತಾಗಿಲ್ಲ. ನಿನಗಾದ್ರೂ ಬುದ್ಧಿ ಇಲ್ಲ, ಒಂಚೂರು ಕುರ್ಚಿ ಹಾಕಿ ಇಡ್ಲಿಕ್ಕಾಗಿಲ್ಲ? ಹಾ, ಈಗ ಬಂದ್ಬಿಟ್ರೆ ಏನ್ ಮಾಡೋದು?
ಅಯ್ಯೇ, ಬುದ್ಧಿ ಇಲ್ಲ ಅಂದ್ರೆ ಹೆಂಗ್ ಮಾತಾಡಕತ್ತೀರಿ? ಅಲ್ಲ, ಅಡ್ಗೆ ಮನ್ಯಾಗ ಒಂದು ಹೊರೆ ಕೆಲ್ಸ ನಾ ಒಬ್ಬಾಕಿ ಮಾಡ್ಬೇಕು. ಆಕಿನೂ ತಯಾರಾಗಿ ಕುಂತ ಬಿಟ್ಟಾಳ, ಅದ್ ಮಾಡಂಗಿಲ್ಲ ಬಿಡಂಗಿಲ್ಲ. ನಿನ್ನ ಮಗ ಅನ್ನೋನಿದ್ದಾನ, ನಿಗೊಂದು ಮದ್ವೆ ಮಾಡಿ ಆ, ಒಂದ್ ಸೊಸೆನ್ ತಂದ್ರೆ ಹ್ಮ್, ಎಲ್ಲ ಚಲೋ ಆಕಿತ್ತು. ಹ್ಮ್ ಆಕಿನೇ ಎಲ್ಲ ಓಡಾಡ್ಕೊಂಡು ಮಾಡ್ತಿದ್ಲ, ನಾ ಆರಾಮ್ ಕುಂದ್ರಬಹುದಿತ್ತು. ನೀವು ನೋಡಿದ್ರೆ ಈಗ ನನಗೆ ಬಂದಿಲ್ಲ ಭಯಕ್ ಹತ್ತೀರಿ. ಏನಂತ ಮಾಡ್ಲಿ? ನನಗೇನು ಹತ್ತು ಕೈ ಐತೇನ ರಾವಣಂತರ? ಆ, ವಿಚಿತ್ರ ಮಾತಾಡ್ತೀರಪ್ಪ ನೀವು.
ಅಲ್ಲ, ಮಗಳಿಲ್ಲೇನ? ಆಕಿದ ಮೊದ್ಲು ಲಗ್ನ ಆಗ್ಬೇಕು, ಆಮೇಲೆ ಅವನಿಗೆ ಒಳ್ಳೆ ಕಡೆ ಕನ್ಯೆ ನೋಡಿ ಲಗ್ನ ಮಾಡಿದ್ರ ಆತು. ಆಮೇಲೆ ಕುಂತ್ಕೊಂಡು ಆರ್ಡರ್ ಮಾಡುವಂತಿ, ಕಾಲ್ ಮೇಲೆ ಕಾಲ್ ಹಾಕೊಂಡು ರಾಣಿ ತರ. ಹಾ, ಸೊಸೆ ಬಂದ್ಮೇಲೆ. ಹ್ಮ್, ಈಗ್ಲೇ ಅಂದ್ಬಿಟ್ಲಿಕ್ಕಿ.
ಆತ್ ಬಿಡ್ರಿ ಅಪ್ಪ, ಏಟ್ ಮಾತಾಡ್ತೀರಿ ಎಂತನ ಹಿಂಗೆ ಅನ್ನಪ್ಪ. ಆತ್, ನಿಮ್ ಮಗನ ಮದ್ವೆನ ಅಗೂರ್ ಮಾಡುವಂತ್ರಿ. ಈಗ ಕುರ್ಚಿ ಆಡೆ ಅದಾವ. ಹ್ಮ್ ಇನ್ ಆಡ್ ಎಲ್ಲಿಂದ ತರ್ತೀರಿ? ನಾಲ್ಕು ಜನ ಬರ್ತಾರ. ಆ, ಒಂದ್ ಕೆಲಸ ಮಾಡ್ಲೇನ, ಸಾವಿತ್ರಕ್ಕನ ಮನೆಗೆ ಹೋಗ್ಬಿಟ್ಟು ಒಂದ್ ಎರಡು ಕುರ್ಚಿ ಇಸ್ಕೊಂಡ್ ಬರ್ಲಿ, ಆಮೇಲೆ ಕೊಟ್ರ ಆತು. ಏನ್ ಮಾಡ್ಲಿ?
ಅಯ್ಯೇ, ಕಣಿ ಕೇಳು ಎಲ್ಲಾದ್ರೂ ಹೋಗಿ. ಆ, ಅಲ್ಲ, ಹತ್ತು ನಿಮಿಷ ಐತಿ, ಕುರ್ಚಿ ಎಲ್ಲ ಹಾಕ್ಬೇಕು. ಬಡ ಬಡ ತಗೊಂಬಾ, ಇಲ್ಲೇ ದಾಯಾಗೆ ಅದಾರ ಅವ್ರು, ಬಡ ಬಡ ಹೋಗಿ ಈಸ್ಕೊಂಬಾ.
ಆಯ್ತು, ಹೋಗ್ತೀನಿ. ಹ್ಮ್, ನೀವಾದ್ರೂ ಹೋಗಿ ಇಸ್ಕೊಂಡ್ ಬರೋದಿಲ್ಲ, ನಂಗೆ ಕಳಿಸ್ತೀರಿ ಎಲ್ಲದಕ್ಕೂ. ಹೋಗ್ತೀನಿ ತಗೋರಿ.
ನಾ ಹೋಗಂಗಿಲ್ಲವ ಅವ್ರ ಮನೆಗೆ. ನೀ ಹೋಗ ಹೋಗ, ತಗೊಂಬಾ ಹೋಗ. ಒಂದ್ ಹದಿನೈದು ನಿಮಿಷದಾಗ ಬರ್ತಾರ, ಇಲ್ಲೇ ದಾರಿಯಾಗ ಅದಾರ, ಹೋಗ. ಎಟ್ಟು ಬೊಂಬೆ ಹೊಡಿಬೇಕು ನಿನಗ? ಹೋಗ, ನಿಂತಿಯಲ್ಲ ಮುಖ ಮುಖ ನೋಡ್ಕೊಂತ.
ಯವ್ವ, ನಾವಲ್ಲೇ. ಎದಕ್ರಿ ಈ ಪರಿ ಚೀರಾಕತ್ತೀರಿ? ಬಿ ಪಿ ಗಿಪಿ ಸೊರಕ್ಕನೆ ಏರ್ಬಿಟ್ಟಾತ, ಹುಷಾರು. ಅವ್ರ ಮನೆ ಏನು ಎರಡು ಕಿಲೋಮೀಟರ್ ಇಲ್ಲ, ನಮ್ಮ ಮನೆ ಬಿಟ್ಟು ಅವ್ರ ಮನೆನೇ. ತಗೊಂಡ್ ಬರ್ತೀನಿ ತಗೋರಿ.
ಆತ ಆತ, ಇದು ಆಕಿ ರೂಪ ತಯಾರಕ್ ಕುಂತಾಳಿಲ್ಲ?
ಹ್ಞೂನ್ರಿ, ನಾನೇ ತಯಾರು ಮಾಡಿ ಬಂದೆ. ಸೀರೆ ಗೀರೆ ಉಡ್ಸಿನಿ, ಅಕ್ಕಿನೇ ತಯಾರಾಕ್ ಕುಂತಾಳ. ಆ, ಇದು ಅಡಿಗೆ ಮನೇನು ಎಲ್ಲ ಕೆಲಸ ಮುಗೀತ, ಹಂಗೇನಿಲ್ಲ, ಕುರ್ಚಿ ತಂದು ಹಾಕಿದ್ರ ತಟ್ಟೆ. ಆ, ಇರಿ, ನನಗೆ ಯಾಕೋ ಆ ಹುಡುಗನ ಫೋಟೋ ನೋಡ್ದಾಗಿಂದ ಒಂಥರ ಅನ್ಸಕತ್ತೈತ್ ಬಿಡ್ರಿ. ಯಾಕೋ ಚಲೋ ಇಲ್ಲ ಬಿಡ್ರಿ ಆ ಹುಡುಗ.
ಏನ್ ಚಲೋ ಅನ್ಸಕತ್ತಿಲ್ಲ? ಏ, ಮುಖ ನೋಡಿ ಮಣೆ ಹಾಕಬಾರ್ದು ಅಂತಾರ. ನೀ ನೋಡ್ರೆ ಫೋಟೋ ನೋಡಿ ಎಲ್ಲ ಹೇಳ್ಬಿಟ್ಟಿಯಲ್ಲ ಜ್ಯೋತಿಷ್ಯನ. ಹಾ.
ಅದ ಹಂಗಲ್ರಿ, ಅವ್ನ ಫೋಟೋ ನೋಡ್ದಾಗಿಂದ ಆ ಹುಡುಗ ಯಾಕೋ ಸರಿನೇ ಬರ್ತಿಲ್ಲ ಬಿಡ್ರಿ. ಯಾಕೋ ಚಟ ಮಾಡ್ತಾನ, ಕುಡಿತಾನ, ಏನ್ ಜೂಜಾಡ್ತಾನ, ಏನೋ ಚಟಗಳು ತುಂಬ ಬಿಟ್ಟ್ಯಾವ ಏನೋ ಅನ್ಸಕತ್ತೀತಪ್ಪ. ಆ ಕಣ್ಗುಡ್ಡೆನೋ ಇಟ್ಟಿಟ್ಟು ದೊಡ್ಡದು. ನಮ್ಮ ರೂಪ ಎಟ್ಟು ಚಂದದಾಳ, ಗೊಂಬವ ಗೊಂಬವ ಹಂಗದಾಳ. ಹೋಗಿ ಹೋಗಿ ಅವನಿಗೆ ನಮ್ಮ ರೂಪವನ್ನು ಕಟ್ಟತ್ತೀರೇನ್ರಿ?
ಅಯ್ಯ ನೀನ, ಅಲ್ಲ, ಫೋಟೋ ನೋಡಿ ಮಾತಾಡಕತ್ತಿಯಲ್ಲ ನೀನ. ಅಲ್ಲ, ಫೋಟೋದಾಗ ಹಂಗೆ ಕಾಣಿಸ್ತಾರ ಒಬ್ಬೊಬ್ರು, ಎದ್ರ ಬದ್ರ ನೋಡಿದ್ರೆ ಸಮಾಧಾನ ಆಗೋದು. ಬರ್ಲಿ, ಬಂದು ಕನ್ಯೆ ನೋಡೋ ಶಾಸ್ತ್ರ ಮುಗ್ಸಲಿ, ಹುಡುಗನ ಎದ್ರ ಬದ್ರ ನೋಡೋಣ, ಆಮೇಲೆ ನಿರ್ಧಾರ ಮಾಡುವ, ಆಯ್ತ?
ಏನಪ್ಪ, ನೀವ್ ಹೇಳ್ದಂಗೆ ಫೋಟೋದಲ್ಲೇ ಯಾರ್ಯಾರೋ ಹೆಂಗೆಂಗೋ ಕಾಣಿಸ್ತಾರ, ಎದ್ರ ಬದ್ರ ನೋಡಿದ್ರೇನೆ ಗೊತ್ತಾಗೋದು. ಹ್ಮ್ ಆಯ್ತು ತಗೋರಿ, ನಾನು ಕುರ್ಚಿ ತಗೊಂಡ್ ಬರ್ತೀನಿ ತಗೋರಿ.
ನನ್ನ ಮಗ ಎಲ್ಲೋದ? ಮುಂಜಾನೆ ಕಾಣಿಸಕತ್ತಿಲ್ಲ. ಹಾ ಹಾ, ಅದೇ ಹೊಲ್ದಾಗೆ ಇವತ್ತು ಟೊಮೆಟೊ ಹಣ್ಣು ಹರಿಯಕ್ ಬರಕತ್ತಾರ, ಅಲ್ಲಿ ಕಳ್ಸೀನಿ, ನಂಗೆ ನೆನಪಿಲ್ಲ ನೋಡ.
ಬರ್ಲಿ ಬರ್ಲಿ, ಆಮೇಲೆ ನೋಡಿದ್ರಾತ್.
ಅಬ್ಬಾ, ಎಲ್ಲ ಕೆಲಸ ಮುಗೀತ್ ನೋಡ್ರಿ, ಕುರ್ಚಿ ಎಲ್ಲ ಹಾಕಿ. ಅಲ್ರಿ, ಆ ಸಾವಿತ್ರಕ್ಕನ ಹತ್ರ ಎರಡು ಕುರ್ಚಿ ಕೊಡಂದ್ರ ಏಟ್ ಮಾತಾಡ್ತಾಳಪ್ಪ. ಅವ್ರ ಮನ್ಯಾಗ ಬರೋಬ್ಬರಿ ಆರು ಕುರ್ಚಿ ಅದಾವು. ಹಾ, ಎರಡು ಕುರ್ಚಿ ಕೊಡವ ಒಂದ್ ತಾಸ್ ಮಟ್ಟಿಗಂದ್ರ ನಮ್ಮ ಮನೆಗೂ ಯಾರೋ ನೆಂಟ್ರು ಬರಕತ್ತಾರ ಅಂತ ಸುಳ್ಳು ಬೊಗಳಕತ್ತಾಳ ಗೊತ್ತ. ಹಂಗೋ ಹಿಂಗೋ ಅಂತ ಕೊಂಡು ಇಸ್ಕೊಂಡ್ ಬಂದೆ. ಏನ್ರಿ ಆಕಿ ಈ ಕುರ್ಚಿನ ಬಂಗಾರ ಬಂಗಾರ ಮಾಡ್ದಂಗ್ ಮಾಡಕತ್ತಾಳ. ಆ ನಂಗಂತೂ ಸುರ್ರ ಅಂತ ಸಿಟ್ಟು ನೆತ್ತಿಗೆ ಹತ್ತಿತ್ತು. ಆದ್ರೆ ಏನ್ ಮಾಡೋದು, ನಮ್ಗೆ ಬೇಕಲ್ಲ ಅವಶ್ಯಕತೆ ಇದೆ ಅಂತ ತಕೊಂಡು ಬಾಯಿ ಮುಚ್ಕೊಂಡು ತಗೊಂಡ್ ಬಂದೆ. ಹಂಗೋ ಹಿಂಗೋ ಕಾಡಿ ಬೇಡಿ.
ಹೋಗ್ಲಿ ಬಿಡ ಸರಸ್ವತಿ, ಬೇಜಾರು ಮಾಡ್ಕೋಬೇಡ. ಅದಕ್ಕೆ ನಾನು ಹೋಗಂಗಿಲ್ಲ ಅಂದೆ. ನಂಗೂ ಹಿಂಗೆ ಮಾತಾಡ್ತಿದ್ರು. ಆ, ಆಕಿ ಯಾವಾಗಿಂದ ಹಂಗೆ ಅಲ್ಲ ಅವ್ರು. ತೊಂದರೆ ಇಲ್ಲ ತಗೋ, ನಮ್ಗೇನು ಕುರ್ಚಿದ ಅವಶ್ಯಕತೆ ಐತಿ, ಏನಾದರೂ ಹೇಳ್ಸ್ಕೊಂಡ್ ತಗೊಂಡೇ ಬರ್ಬೇಕು. ಒಂದು ತಾಸು ಆದ್ಮೇಲೆ ಕೊಟ್ಟು ಬಾ, ಅವರೆಲ್ಲ ಹೋದ್ಮೇಲೆ ಕೊಟ್ಟು ಬಾ. ಹಾಂ, ಮತ್ತೆ ಏನು ತರೋದು ಬೇಡ ಅವ್ರ ಮನೆಯಿಂದ.
ಈ ಕುರ್ಚಿ ಸಲುವಾಗಿ ಕಂಡೋರ್ ಹತ್ರ ಎಲ್ಲ ಹೇಳ್ಸ್ಕೊಬೇಕು ನೋಡ್ರಿ. ನಿಮ್ಗೆ ಎರಡ್ ಸಲ ಬಡ್ಕೊಂಡಿನಿ, ಎರಡ್ ಕುರ್ಚಿ ಎಕ್ಸ್ಟ್ರಾ ತಗೊಂಬರ್ರಿ ಅಂತ ಹಾಕೊಂಡು ಎರಡೇ ಎರಡ್ ಕುರ್ಚಿ ತಂದು ಇಟ್ಟಿರಿ. ಹ್ಮ್, ಅಪ್ಪ ಮಗ ಕುಂದ್ರೋಕೆ, ನಾವು ನೆಲಕ್ಕೆ ಕುಂದ್ರಬೇಕು ಇಟ್ಟು ದಿವಸದವರೆಗೂ. ಒಂದ್ ಎರಡ್ ಕುರ್ಚಿ ತರೋಕ್ ಆಗಂಗಿಲ್ಲ ಏನ್ರಿ ನಿಮ್ಗೆ?
ಏ ಯಾಕೆ ಹೋದ್ರಾಕತಿ? ತಂದ್ರ ಆತ್ ಬಿಡು, ಇನ್ನೇನು ಬರಾಕತ್ತಾರ, ಬಾಯಿ ಮುಚ್ಚು.
ಆತ್ ಬಿಡಿ, ಬಾಯಿ ಮುಚ್ಕೊಂಡೇ ಇರ್ತೀನಿ. ಯಾವಾಗ ತರ್ತೀರಿ ನಾನು ನೋಡ್ತೀನಿ. ಹಾ, ಇದು ಗಾಡಿ ಸೌಂಡ್ ಆಗಾಕತ್ತೈತ್ ನೋಡ್ರಿ, ಬಂದ್ರಿರ್ಬೇಕ. ಹಾ, ಹೋಗ್ ಹೋಗ್ ನೋಡ್ರಿ.
ಹಾ ಹೋಗ್ತೀನಿ.
ನಮ್ ರೂಪ ತಯಾರಾಗ್ಯಾಳೋ ಏನೋ ನೋಡ್ತೀನಿ.
ನಮಸ್ಕಾರ ರೀ, ನಮಸ್ಕಾರ. ಬನ್ನಿ ಬನ್ನಿ, ಒಳಗೆ ಬನ್ನಿ. ಅಲ್ಲೇ ನೀರೈತ್ ನೋಡ್ರಿ, ಕಾಲ್ ತಕೊಡ್ರಿ. ನಮಸ್ಕಾರ ರೀ ಗೋವಿಂದಣ್ಣಾರ, ಆರಾಮಿದ್ದೀರಿಲ್ಲ? ಹ್ಞೂನ್ರಿ, ಆರಾಮದೀವ್ ನೋಡ್ರಿ. ನೀವ್ ಆರಾಮದಿರಿಲ್ಲ? ಹ್ಞೂನ್ರಿ, ಆರಾಮದೀವ್ ನೋಡ್ರಿ. ಆಮರ ನಮಸ್ಕಾರ ರೀ, ನಮಸ್ಕಾರ ರೀ, ಆರಾಮಿದ್ದೀರಲ್ಲ?
ಹಾ, ಆರಾಮಿದೀವ್ರಿ.
ಅಯ್ಯೋ, ನನ್ನ ತಲೆಗೆ ಇಷ್ಟ ಏನ್ ಅನ್ಕೋಬೇಡ್ರಿ, ನಿಂತೆ ಮಾತಾಡ್ಸಕತ್ತೀನಿ ನೋಡ್ರಿ. ಕುಂದ್ರಿ ಕುಂದ್ರಿ. ಅಯ್ಯ, ನೀವು ನಿಂತ ಇದ್ದೀರಲ್ರಿ, ಕುಂದ್ರಿ. ಎಕ್ಸ್ಟ್ರಾ ಕುರ್ಚಿ ಇದ್ರಲ್ಲ ಕುಂದ್ರೋಕೆ. ಆ, ಇದು ಅಡ್ಡಿಲ್ಲ ರೀ, ಪರವಾಗಿಲ್ಲ, ಕುಂದ್ರಿ ಕುಂದ್ರಿ. ಮತ್ತೆ ಪ್ರಯಾಣ ಎಲ್ಲ ಚಲೋ ಆಯ್ತಾ? ಹ್ಞೂನ್ರಿ, ಚಲೋ ಆತು ನೋಡ್ರಿ. ಇವ್ರು ಇದಾರಲ್ರಿ ನಮ್ ಪಕ್ಕದಲ್ಲಿ, ಇವರು ಹುಡುಗನ ಅಜ್ಜಿ. ಹಾ, ಹೆಸರು ಗಂಗಮ್ಮರು. ಮತ್ತ ಅವ್ರ ಪಕ್ಕದಲ್ಲಿ ಇರೋರು ಅವ್ರ ಮಗಳು ಕಲ್ಯಾಣಿ ಅಮ್ಮ ಅಂತ. ಆಮೇಲೆ ಲಾಸ್ಟ್ ಇದಾನಲ್ರಿ, ಅವನೇ ಹುಡುಗ ವರ ನೋಡ್ರಿ ಅವನೇ. ಹಾ ತಡೀರಿ, ಚಾ ಎಲ್ಲ ತಗೊಂಬಾ ಅಂತ ಹೇಳ್ತೀನಿ.
ಅಯ್ಯೋ ಇಲ್ಲ ಬಿಡ್ರಿ, ಪರವಾಗಿಲ್ಲ ಅಣ್ಣಾರೇ. ಫಸ್ಟ್ ಕನ್ನಡ ಕರ್ಕೊಂಬರ್ರಿ, ನೋಡ್ತೀವಿ. ನೋಡ್ಬಿಟ್ಟು ಮುಂದಿಂದೆಲ್ಲ ಮಾಡಿದ್ರಾಯ್ತು.
ಅಲ್ಲ, ಏನಾದ್ರು ತಗೋರಿ ಅಲ್ಲ ಚಾ ಏನಾದ್ರು.
ಅಯ್ಯೋ ಬೇಡ ಬಿಡ್ರಿ, ಈಗ ಬರ್ತಾನ. ಅಲ್ಲಿ ಬಸ್ ಸ್ಟ್ಯಾಂಡಾಗ ಎಳ್ನೀರ್ ಕುಡ್ಕೊಂಡ್ ಬಂದ್ವಿ, ಯಾಕೋ ದಾವ್ರ ಅನ್ಸಕತ್ತಿತ್ತು. ಹಾ, ಈ ಚಳಿ ಬೇರೆ, ಚಳಿಗೆ ಮೂಡ್ ಗಾಳಿ ಬೇರೆ, ಒಂಥರ ಗಂಟ್ಲೆಲ್ಲ ಒಣಗ್ ಬರಾಕತ್ತಿತ್ತು ನೋಡ್ರಿ. ಅದಕ್ಕೆ ಎಲ್ಲ ನಿನ್ಸಿ ಎಳ್ನೀರ್ ಕುಡಿದ್ವಿ. ಆ, ಈಗೇನ್ ಬೇಡ ಬಿಡ್ರಿ, ಫಸ್ಟ್ ಕಣ್ಣನ್ ಕರ್ಸ್ರಿ, ನೋಡ್ಬಿಟ್ಟು ಆಮೇಲೆ ತಗೊಳ್ಳೋದೆಲ್ಲ ತಗೊಂತೀವ್ರಿ.
ಹಂಗಂತೀರಿ? ಆತ ತಡೀರಿ, ಬಂದ ಆಕಿ ಕರ್ಕೊಂಬಾ ಅಂತೀನಿ, ತಡೀರಿ, ಕುಂದ್ರಿ.
ಅಡಿಲ್ಲ ಅಡಿಲ್ಲ, ಹೋಗ್ ಬರ್ರಿ.
ಅಲ್ಲ, ಕನ್ನೆ ತೋರ್ಸೋದೇನೇನೋ ಅನ್ನಕತ್ತಾರ. ನಂಗೆ ಅವ್ವ ಗುಡಿ ಗುಂಡಾರ್ಕ್ ಹೋಗ್ಬೇಕಂತ ಸುಳ್ಳು ಹೇಳಿ ಕರ್ಕೊ ಬಂದ್ಲ. ಇಲ್ಲಿ ನೋಡ್ರಿ, ಕನ್ನೆ ಗಿನ್ನೆ ಅನ್ನಕತ್ತಾರ. ಏನಾರು ಹುಡ್ಗಿ ನೋಡಕ್ ಕರ್ಕೊಂಡ್ ಬಂದಾರ? ಯವ್ವ, ಏ ಯವ್ವ.
ಏನ್ಲಾ?
ನೀ ಗುಡಿ ಗುಂಡಾರ ಅನ್ಕೊಂಡ್ ನಂಗೆ ಎಲ್ಲಿ ಕರ್ಕೊಂಡ್ ಬಂದಿ? ಹಾ, ಅಲ್ಲ, ಏನೋ ಕನ್ನೆ ಗಿನ್ನೆ ಅನ್ನಕತ್ತಾಳಲ್ಲ, ಅಮ್ಮ ಏನ?
ನಿಮ್ಮ ಅಮ್ಮ ಹೇಳೋದು ಕರೆನೇ ಐತಿ. ಕನ್ನೆ ನೋಡೋಕೆ ಕರ್ಕೊ ಬಂದದ್ದು, ಬಾಯಿ ಮುಚ್ಕೊಂಡ್ ಕೂತ್ಕೋ.
ಅಲ್ಲ, ನಿಂಗೆ ಗೊತ್ತಿಲ್ಲ ನಾ ಸುವರ್ಣನ್ನ ಇಷ್ಟಪಡ್ತಾ ಇದ್ದೀನಿ, ಅಕ್ಕಿನ ಲಗ್ನ ಆಗೋದಂತ ಗೊತ್ತಿ ಗೊತ್ತಿದ್ದು ನಂಗೆ ಕನ್ನೆ ನೋಡೋಕ್ ಕರ್ಕೊ ಬಂದಿ. ನಂಗೆ ಇಷ್ಟ ಇಲ್ಲ, ನಾ ಎದ್ದೋಕಿನ್ ನೋಡು.
ಇಲ್ಲಿಂದ ಒಂದು ಹೆಜ್ಜೆ ಹ್ಮ್, ಕದಲದಿ ಮಗನ, ನಾನೇ ಸತ್ತೋಕಿನ್ ನೋಡು, ಉರ್ಲಾಕೊಂಡ್ ಸತ್ತೋಕಿನಿ. ಹ್ಮ್.
ಏನ್ ಬೇ, ಹೆದರ್ಸಕತ್ತೀಯನ?
ನಾನ್ ಯಾಕೋ ಹೆದರ್ಸ್ಲಿ ನಿನಗ? ಆ ನಿಜಾನೇ ಹೇಳಕತ್ತೀನಿ, ಕರೆಗೂ ಕರೆಗೂ ಉರ್ಲಾಕೊಂಡು ಸತ್ತೋಕಿನಿ ನೋಡು. ಏನಾರು ತುಟಿಕ್ ಪಿಟಿಕ್ ಮಾತಾಡು, ಬಾಯಿ ಮುಚ್ಕೊಂಡು ಇರಬೇಕು. ಸುವರ್ಣ ಅಂತ ಸುವರ್ಣ, ಬಾಯಿ ಮುಚ್ಚೆ ಸುವರ್ಣ ಅಂತ.
ಬೇ, ನೀ ಮೋಸ ಮಾಡಕತ್ತೀಯವ, ನಂಗೆ ಇಷ್ಟ ಇಲ್ಲ ನೋಡು. ಮತ್ತೆ ನಾನು ಬಾಯಿ ಮಾಡ್ದೆ ಅಂದ್ರೆ ಮತ್ತೆ ಮತ್ತೆ ಸುಮ್ಮನೆ ಇರೋದಿಲ್ಲ ನೋಡು.
ಪಿಟಿಕ್ ಅಂತ ಮಾತಾಡ, ಎದ್ದು ಹೋಗಿ ಉರ್ಲಾಕೊಂತೀನಿ. ಇಲ್ಲಿ ಪ್ಯಾನ್ ಕಾಣ್ಸಕತ್ತಿಲ್ಲ, ಇರ್ಬೋದು ಒಳಗೆ. ಹ್ಮ್ ನಾನು ಸೀರೆ ಬಿಚ್ಚಿ ಉರ್ಲ ಹಾಕೊಂತೀನಿ ನೋಡ ಸೀರೆಗೆ. ಹಾ, ಪ್ಯಾನಿಗೆ ಉರ್ಲ ಹಾಕೊಂಡ್ಬಿಡ್ತೀನಿ. ಆಮೇಲೆ ಅವ್ವನೂ ಇಲ್ಲ ಅಪ್ಪನೂ ಇಲ್ಲ, ಅನಾಥ ಮಗು ಅದೇ ಅಂತ ಹೇಳ್ಕೊಂಡು ಕುಂದಿರ್ಬೇಕು ನೀನು. ಬಾಯಿ ಮುಚ್ಚದಿ ಇಲ್ಲ.
ಮಾತಲ್ಲೇ ಕಟ್ಟಾಕಕತ್ತೀಯಲ್ಲ ನೀನ್ ನಂಗೆ. ನಾನೇನೋ ನೋಡ್ತೀನಿ ಅಷ್ಟೇ, ಮದ್ವೆ ಆಗಂಗಿಲ್ಲ ಅಂತ ತಿಳ್ಕೊಂಡು ಆ ಹುಡ್ಗಿ ಹತ್ರ ಹೇಳ್ಬಿಡ್ತೀನಿ.
ಹಂಗೇನಾರು ಮಾತಾಡ, ನಾ ಹೇಳದ್ನಲ್ಲ, ನೀವು ಒಪ್ಕೋಬೇಕಂದ್ರೆ ಒಪ್ಕೋಬೇಕು. ಹುಡುಗಿನ ನಾನು ನೋಡಿದೀನಿ ಫೋಟೋದಾಗ, ಮಸ್ತ್ ಅದಾಳ, ಆ ಸುವರ್ಣಕ್ಕಿಂತ ಚೆನ್ನಾಗದಾಳ. ಮುಚ್ಕೊಂಡು ಒಪ್ಕೋ. ಅದ್ರಲ್ಲೂ ಕೆಲಸ ಬೇರೆ ಐತಿ. ಹ್ಮ್ ನಿನಗ ದುಡ್ದು ಸಾಕ್ತಾಳ. ಭಾಡ್ಯ, ಏನಾದ್ರು ಕೆಲಸ ಮಾಡೋ ಜೀವನ ಮಾಡೋ ಅಂತ ಹೇಳಿದ್ರೆ ನಿಂಗೆ ಆಗಂಗಿಲ್ಲ. ಕುಡಿಯೋದು ಜುಜಾಡೋದು ಬರೀ ಹೆಣ್ಮಕ್ಳು ಚುಡಾಯಿಸೋದು ಇದೇ ಮಾಡ್ತಿ. ಹಾ, ನಿಂಗೆ ಮೂಗ್ದಾರ ಹಾಕಿದ್ರೇ ಸರಿ ಅಂತ ಹೇಳ್ಕೊಂಡು ಕರ್ಕೊಂಡ್ ಬಂದೀನಿ ನೋಡು. ಹಾ, ಮುಚ್ಕೊಂಡು ಒಪ್ಕೋ. ಹುಡುಗಿ ಹೆಂಗೆ ಇರ್ಲಿ, ಈ ಹುಡುಗಿನ ಫಿಕ್ಸ್ ನಿನ್ಗೆ.
ನನ್ನ ಒಪ್ಪಿಗೆ ಇಲ್ದೆ ಹೆಂಗ್ ಲಗ್ನ ಮಾಡ್ತೀನಿ ನಾನು ನೋಡ್ತೀನಿ.
ಯಪ್ಪ, ನಾನು ನಿನ್ನ ಅವ್ವ. ಹಾ, ನಂಗೆ ಚಾಲೆಂಜ್ ಮಾಡಬೇಡ ನೀನು, ಮುಚ್ಕೊ ಕುಂದ್ರು. ಏನದು ಗುಸು ಗುಸು ಪಿಸು ಪಿಸು ಕಲ್ಯಾಣಿ, ಸುಮ್ಮನೆ ಇರ. ಏನಿಲ್ಲ ಬೇ. ಏನ್ರಿ ಗೋವಿಂದಣ್ಣರೇ, ತಕ್ ಮಟ್ಟಿಗಿದಾರಂದ್ರಿ, ಮನೆ ಎಲ್ಲ ಚೆನ್ನಾಗೇ ಐತ್ ಬಿಡ್ರಿ.
ಹಾ, ಮನೆ ಎಲ್ಲ ಚಂದ ಐತಿ. ನೋಡೋಣ, ಮುಂದೆ ಮಾತುಕತೆ ಆಡುವ. ಕೊಡೋದು ತಗೊಳ್ಳೋದು ಅವಾಗ ಗೊತ್ತಾಕೈತಿ.